ಎಲ್ಲರಿಗೂ ಅಸ್ಸಲಾಮು ಅಲೈಕುಂ. ಇಸ್ಲಾಮಿಕ್ ಕ್ವಿಜ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಕುರ್ಆನ್ನ ಮೊದಲು ನಾಜಿಲ್ ಆದ ಸೂರಾ ಯಾವುದು? ಸರಿಯಾದ ಉತ್ತರ ಸೂರಾ ಅಲಕ್. ಎರಡನೇ ಪ್ರಶ್ನೆ, ಅಲ್ಲಾಹನಿಗೆ ಎಷ್ಟು ಹೆಸರುಗಳು ಇವೆ? ಇದನ್ನು ಅಸ್ಮಾഉಲ್ ಹುಸ್ನಾ ಎಂದು ಕರೆಯುತ್ತಾರೆ. ಅಲ್ಲಾಹನಿಗೆ ಒಟ್ಟು ತೊಂಬತ್ತೊಂಬತ್ತು ಹೆಸರುಗಳಿಂದ ಕರೆಯಲ್ಪಡುತ್ತದೆ. ಮೂರನೇ ಪ್ರಶ್ನೆ, ಕುರ್ಆನ್ನ ಯಾವ ಸೂರ ಒಬ್ಬ ಪವಿತ್ರ ಸ್ತ್ರೀಯ ಹೆಸರಲ್ಲಿ ಬಂದಿದೆ? ಉತ್ತರ ಸೂರ ಮರಿಯಂ ಆಗಿದೆ. ನಾಲ್ಕನೇ ಪ್ರಶ್ನೆ, ಕುರ್ಆನ್ನ ಯಾವ ಸೂರವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚಿಕ್ಕಪ್ಪನ ಹೆಸರಿನಲ್ಲಿ ಬಂದಿದೆ? ಅಬೂ ಲಹಬ್ ರವರ ಹೆಸರಿನಿಂದ ಸೂರವು ಬಂದಿದೆ. ಐದನೇ ಪ್ರಶ್ನೆ, ಕುರ್ಆನ್ನ ಅತ್ಯುತ್ತಮ ಆಯತ್ ಯಾವುದು? ಅತ್ಯುತ್ತಮ ಆಯತ್ ಆಯತುಲ್ ಕುರ್ಸಿ ಆಗಿದೆ. ಆರನೇ ಪ್ರಶ್ನೆ, ಸೂರ ಅರ್ ರಹಮಾನ್ನಲ್ಲಿ ಎಷ್ಟು ಬಾರಿ ಫಬಿಹೈ ಆಲಾಇ ರಬ್ಬಿಕುಮಾ ತುಕಜ್ಜಿಬಾನ್ ಎಂದು ಬಂದಿದೆ? ಮೂವತ್ತೊಂದು ಮೂವತ್ತೊಂದು ಬಾರಿ ಬಂದಿದೆ. ಏಳನೇ ಪ್ರಶ್ನೆ, ಕುರಾನ್ ಯಾವ ನಬಿಗೆ ಅವತೀರ್ಣವಾದದ್ದು?
ಉತ್ತರ, ಕುರಾನ್ ಅವತೀರ್ಣವಾದದ್ದು ನಮ್ಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ. ಎಂಟನೇ ಪ್ರಶ್ನೆ, ಇಂಜೀಲ್ ಯಾವ ನಬಿಗೆ ಅವತೀರ್ಣವಾದದ್ದು? ಇಂಜೀಲ್ ಈಸಾ ನಬಿ ಅಲೈಹಿಸ್ಸಲಾಮರಿಗೆ ಬಂದದ್ದು. ಒಂಬತ್ತನೇ ಪ್ರಶ್ನೆ, ತೌರಾತ್ ಯಾವ ನಬಿಗೆ ಅವತೀರ್ಣವಾದದ್ದು? ತೌರಾತ್ ಮೂಸಾ ಅಲೈಹಿಸ್ಸಲಾಮರವರಿಗೆ ಅವತೀರ್ಣವಾದದ್ದು. ಹತ್ತನೇ ಪ್ರಶ್ನೆ ಕೊನೆಯ ಪ್ರಶ್ನೆಯಾಗಿದೆ ಈ ಭಾಗದಲ್ಲಿ. ಜಬೂರ್ ಯಾವ ನಬಿಗೆ ಅವತೀರ್ಣವಾದದ್ದು? ಜಬೂರ್ ದಾವೂದು ಅಲೈಹಿಸ್ಸಲಾಮರವರಿಗೆ ಅವತೀರ್ಣವಾದದ್ದು. ಜಜಕಲ್ಲಾಹು ಖೈರ್.